ி கி கிட்டி தாழலாரிராட்ட கிட்டி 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 தாழலாரிராட்டி கிட்டி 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 தாழலாரே ஒனியா நாக்கிரா நா கிட்டி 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 கிடை தாழலா நாகளதாவனொழ ಬಾಯಿ ಬಂದಂಗತ್ತರವ್ವ ಬಂಗಾರದಂಥ ಗಂಡನವ್ವಾ ಕೆಟ್ಟದಂತ ಭಾವನವ್ವಾ ಬಾಗಿಲ್ಲದೊಳಗೆ ನೀತರವ್ವಾ ಬಾಯಿ ಬಂದಂಗತ್ತರವ್ವಾ ಬರಾಮಗಳು ನಾನು ಬರಾಮಗಳು ನಾನು ತಾಳಿಕೊಂಡು ಹೋಗ್ತೀನಿ ನೋವ್ವ ಯವ್ವ ಕಿಟಿ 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 ತಾಳಲಾರೆ ಓ ನಾನಾ ಕಗಳಿರ ಕಿಟಿ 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 ತಾಳಲಾರೆ ಓ ನಾ ನಾವುಗಳಿರ ಮುತ್ತಿನತ್ತಿ ಅಷ್ಟ ಒಳ್ಳೆ ನನ್ನ ನಾದಿನಿ ಮುತ್ತಿನಾಕಿ ನನ್ನ ಅತ್ತಿ ಅಷ್ಟ ಒಳ್ಳೆ ನನ್ನ ನಾದಿನಿ ಸರಿ ಕರೆದಿರುವ ಬೈತರವ್ವ ಲಜ್ಜೆ ಬಿಟ್ಟ ಹೆಣ್ಣು ಅಂತರವ್ವ ಸರಿ ಕರೆದಿರುವ ಬೈತರವ್ವಾ ಲಜ್ಜೆ ಬಿಟ್ಟ ಹೆಣ್ಣು ಅಂತರವ್ವ ਦੇਸ਼ਤ ਅਧਿਕ ਵਦਿ ਸ਼ਿਸ਼ਣਾੜ ਦੇਸ਼ਨਾ ਦੇਸ਼ਕ ਅਧਿਕ ਵਦਿ ਸ਼ਿਸ਼ਣਾੜ ਦੇਸ਼ਨਾ ਪਦਵੰਤੇ ਕਤੀਆ ਯਵਵਾ ਕਿ ਟਿਕਿ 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 ਟਾਲ ਲਾਰੇ ਓ ਨਿਆ ਨਕ ਗੜੀਰਾ ਨਾ ਕਿ ਟਿਕਿ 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 ਟਾਲ ਲਾਰੇ ਓ ਨਿਆ ਨਕ ਗੜੀਰਾ ਕਿ ਟਿਕਿ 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 ਟਾਲ ਲਾਰੇ ਓ ਨਿਆ ਨਕ ਗੜੀਰਾ ਨਾ ਕਿ ਟਿਕਿ புனா நோக்கிரா